ಕೋಲಾರದಲ್ಲಿ ಮುನಿಯಪ್ಪನವರನ್ನು ಹೇಳಿದ್ದಾರೆ ಸರ್, ಅಧಿಕಾರ ಹಂಚಿಕೆ ಮಾತುಕತೆ ಆಗಿರೋದು ಹೌದು, DK Shivakumar ಹೇಳಿರೋದು ನಿಜ ಅಂತ ಹೇಳಿದ್ದಾರೆ ಸರ್.
ನನಗೆ ಗೊತ್ತಿಲ್ಲಪ್ಪ, ಅವ್ರು ಏನೇನು ಅವ್ರು ಯಾರ್ಯಾರು ಏನೇನು ಎಲ್ಲೆಲ್ಲಿ ಮಾಹಿತಿಗಳು ತೊಗೊಂಡಿದ್ದಾರೋ ಗೊತ್ತಿಲ್ಲ. ಮುನಿಯಪ್ಪನವ್ರಿಗೆ ಅವರು ಗೊತ್ತಿರ್ಬೋದು, ನನಗಿನ್ನ ಹೆಚ್ಚಾಗಿ ಮುನಿಯಪ್ಪನವ್ರಿಗೆ ಮಾಹಿತಿ ಇರ್ಬೋದು ಅಂತ ಅಂದ್ಕೊಳ್ತೀನಿ.
ಸಚಿವರೊಬ್ಬರು ಬಹಿರಂಗವಾಗಿ ಮಾತಾಡ್ತಾರೆ ಅಂತಂದ್ರೆ ಅದು ಎಲ್ಲ ಒಂದ್ ಕಡೆ ಗೊಂದಲಕ್ಕೆ.
ಅದು ಅಧ್ಯಕ್ಷರು, ಮುಖ್ಯಮಂತ್ರಿಗಳು, ಹೈಕಮಾಂಡು ಎಲ್ಲ ಅವರೆಲ್ಲ ಇದ್ದಾರೆ. ನಮ್ಮಲ್ಲಿ ಹೈಕಮಾಂಡು ಏನು ತೀರ್ಮಾನ ಮಾಡುತ್ತೋ ಅಂತಿಮವಾಗಿ, ನಾನು ಮೊನ್ನೆನೂ ಅವತ್ತು ಹೇಳಿದಾಗ ನಾನು ಹೇಳಿಕೆ ಕೊಡುವಾಗಲೂ ಹೇಳಿದ್ದೇನೆ, ಹೈಕಮಾಂಡ್ ಅಂತಿಮ ಅಂತ.
ಸರ್, ಮುಡಾ ಸಂಬಂಧಪಟ್ಟಂಗೆ ಮತ್ತೊಂದು ಸ್ಫೋಟಕ ಮಾಹಿತಿ ಏನಂದ್ರೆ, ಮೂರ್ ಸಾವಿರಕ್ಕೆ ಮೂರ್ ಸಾವಿರಕ್ಕೆ ಬರೀ ಮೂರ್ ಸಾವಿರಕ್ಕೆ ಇಪ್ಪತ್ಮೂರು ಸೈಟ್ಗಳನ್ನ ಇಲ್ಲಿಗಲ್ ಆಗಿ ಮಾರಾಟ ಮಾಡಿದಾರಂತೆ ಆ ದಿನೇಶು ಮತ್ತೆ ರಿಯಲ್ ಎಸ್ಟೇಟ್ ಉದ್ಯಮಿ ಮಂಜುನಾಥ್ ಅನ್ನೋರಿಗೆ.
ಇಲ್ಲ, ನನಗೆ ಅದು ಮಾಹಿತಿ ಇಲ್ಲ.
ಪ್ರತಿದಿನವೂ ಒಂದೊಂದು ಮಾಹಿತಿಗಳು ಬರ್ತಾ ಇದಾವೆ ಸರ್.
ಅದೇ ಅದಕ್ಕೆ ಈಗ ತನಿಖೆ ಲೋಕಾಯುಕ್ತದವರು ಮಾಡ್ತಾ ಇದ್ದಾರೆ ಮತ್ತು ಈಗ ಇಡಿನವರು ಕೂಡ ಅವರು ಏನೋ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿ ಅವರು ಕೂಡ ಲೋಕಾಯುಕ್ತದವರಿಗೆ ತಿಳಿಸಿದ್ದಾರೆ, ಪತ್ರ ಬರೆದಿದ್ದಾರೆ.
ಅರವತ್ತು ನಲವತ್ತು ಸೈಟು.
ಈ ಮಧ್ಯೆ ದಿನನಿತ್ಯದಲ್ಲಿ ಮಾಹಿತಿಗಳು ಬರ್ತಾ ಇದೆ ಅಂಥೇಳಿ ನಾವುಗಳೆಲ್ಲ ರಿಯಾಕ್ಟ್ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ. ತನಿಖೆ ತನಿಖಾ ಸಂಸ್ಥೆಗಳು ಏನು ಮಾಡ್ತಾ ಇದ್ದಾವೆ ಅವರೆಲ್ಲ ಗಮನಿಸ್ಕೊಳ್ತಾರೆ ಇದನ್ನೆಲ್ಲ. ಯಾರು ಈ ಮಾಹಿತಿ ಹೊರಗಡೆ ಕಳ್ ಕೊಡ್ತಾ ಇದ್ದಾರೆ ಅಥವಾ ಹೊರಗಡೆ ಬರ್ತಾ ಇದೆ, ಅದು ಸತ್ಯಾಸತ್ಯತೆಯನ್ನು ಯಾರು ತನಿಖಾ ಮಾಡ್ತಕ್ಕಂಥವ್ರು ನೋಡ್ತಾರೆ. ನಾವು ಅದರ ಬಗ್ಗೆ ನಾವು ರಿಯಾಕ್ಟ್ ಮಾಡೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ನಮಗೂ ಮಾಹಿತಿಗಳಿರೋಲ್ಲ, ಯಾರೋ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಕೇಳಿಕೊಂಡು ನಾವು ರಿಯಾಕ್ಟ್ ಮಾಡೋದು ಅಷ್ಟೊಂದು ಸೂಕ್ತ ಇಲ್ಲ ಅಂತ ನನಗನ್ಸುತ್ತೆ. ತನಿಖೆ ಮಾಡೋರು ಇದನ್ನೆಲ್ಲ ಗಮನಿಸ್ತಾರೆ.
ಸರ್, ಹಾಗೆ ಬಳ್ಳಾರಿಯಲ್ಲಿ ಆ ಇನ್ಸಿಡೆಂಟ್ ಮತ್ತೆ ಮುಂದುವರೆದಿದೆ. ಮತ್ತೊಬ್ಬರು ಬಾಣಂತಿ ಸಾವಾಗಿದೆ ಸರ್. ಅಲ್ಲಿ ಸಿ ಎಂ ಆಗಲಿ
ಇನ್ನೂವರೆಗೆ ಆರೋಗ್ಯ
ಅಲ್ಲೆಲ್ಲ
ಆರೋಗ್ಯ
ಸಚಿವರು ಹೋಗಿಲ್ಲ, ಸಿ ಎಂ
ಈಗಾಗ
ಸಚಿವರು ಹೋಗಿಲ್ಲ.
ಹೋಗಿಲ್ಲ, ಉಸ್ತುವಾರಿ ಸಚಿವರು ಹೋಗಿಲ್ಲ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ನನಗಿಲ್ಲ.
ನಿಮ್ಮ ಅಧಿ ನಿಮ್ಮ ಇಲಾಖೆ ಅಲ್ಲ, ಆದ್ರೂ ಸರ್ ನೀವು ಹಿರಿಯರಿದ್ದೀರಿ
ನಮ್ಮ ಇಲಾಖೆ ನಮ್ಮ ಇಲಾಖೆ ಬರಲ್ಲ ಅದು, ಹೆಲ್ತು ಆರೋಗ್ಯ ಇಲಾಖೆಗೆ ಬರೋದಲ್ವಾ ಅದು.
ಹಿರಿಯರಿದ್ದೀರಿ.
ಆರೋಗ್ಯ ಇಲಾಖೆಗೆ ನಾನು ಪ್ರತಿಕ್ರಿಯೆ ಮಾಡೋದು ಅಲ್ಲ.
ಸರ್ಕಾರಕ್ಕೆ ಮುಜುಗರ ಅಲ್ವಾ ಸರ್ ಅದು ಒಟ್ಟಿನಲ್ಲಿ?
ಮುಜುಗರ ಇದ್ದರೆ ಅದು ಸರಿ ಮಾಡ್ತಾರೆ. ಆರೋಗ್ಯ ಇಲಾಖೆ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸಮರ್ಥರಿದ್ದಾರೆ, ಅದನ್ನು ನಿಭಾಯಿಸ್ತಾರೆ. ಅದರಲ್ಲೇನು ಅವಶ್ಯಕತೆ ಇದ್ದರೆ ಅವರು ಭೇಟಿ ಕೊಡ್ತಾರೆ ಮತ್ತು ಅಧಿಕಾರಿಗಳನ್ನು, ಹಿರಿಯ ಅಧಿಕಾರಿಗಳನ್ನು ಕಳಿಸ್ತಾರೆ. ಅದೇನೇ ಸಮಸ್ಯೆ ಇದ್ದರೂ ಅದನ್ನು ಬಗೆಹರಿಸ್ತದೆ ಸರ್ಕಾರ.
Sir, K M F strong ಇದೆ ಇಡೀ ದೇಶದಲ್ಲಿ ಅಂತ ಒಂದು ಹೆಮ್ಮೆ ಇದೆ ಎಲ್ರಿಗೂ. ಮೊನ್ನೆ ಎಂ ಡಿ ವರ್ಗಾವಣೆ ಮಾಡಿದ್ರು ಜಗದೀಶ್ ಅವ್ರನ್ನ. ಯಾಕೆ ಅಂದ್ರೆ ಕೇರಳ ಹಾಲಿನ ಫೆಡರೇಷನ್ ಲಾಬಿ, ಕೇರಳ ರಾಜ್ಯದ ಲಾಬಿ ಅಂತ ಇಲ್ಲಿ ಹೊಸ ಹೊಸ ಉತ್ಪನ್ನಗಳನ್ನ ಅವರು ತರ್ತಾ ಇದ್ರು. ಜೊತೆಗೆ ಇಡ್ಲಿ ದೋಸೆ ಹಿಟ್ಟನ್ನ ಮಾರುಕಟ್ಟೆಗೆ ತರಬೇಕು ನಂದಿನಿ ಬ್ರ್ಯಾಂಡ್ ಅಲ್ಲಿ ಅಂತ ಒಂದು ಚರ್ಚೆ ಪ್ರಯತ್ನ ಎಲ್ಲ ಮಾಡಿದ್ದಾರೆ ಅವರು. ಆ ಆ ಹಿನ್ನೆಲೆಯಲ್ಲಿ ಕೇರಳ ಲಾಬಿ ಮಾಡಿ ಅವ್ರನ್ನೇ ಎತ್ತಂಗಡಿ ಮಾಡೋ ನಿಟ್ಟಿನಲ್ಲಿ ಯಶಸ್ವಿಯಾಗಿದೆ ಕೇರಳ ಲಾಬಿ ಅಂತ ಚರ್ಚೆ.
ಇಲ್ಲ, ನನಗೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮಗೆ ಪೊಲೀಸ್ ಕೆಲಸ, ಹಾಲಿನ ಕೆಲಸ ಅದೆಲ್ಲ ಬೇರೆ ಬೇರೆಯವ್ರು ಮಾಡ್ತಾರೆ. ಹಾಂ ಹಾಂ
ಪ್ರಣಬ್ ಮೊಹಂತಿ ಅವರು ಬಂದಿದಾರಲ್ಲ ಸರ್, ಪ್ರಣಬ್ ಮೊಹಂತಿ ಅವರು ಬಂದಿದ್ದಾರೆ ಇವತ್ತು.
ಇದ್ರ ಆನ್ಸರ್ ಮಾಡ್ತಾ ಇದಾರೆ ಇವತ್ತು,
ಹಾಂ,
ಸೆಲೆಕ್ಟೆಡ್ ಆನ್ಸರ್ ಮಾಡ್ತಿದ್ದೀರಾ ಅಂತ.
ಇಲ್ಲಮ್ಮ, ನಾನು ಎಲ್ಲದಕ್ಕೂ ನಾನೇ ಉತ್ತರ ಕೊಡೋಕ್ಕೆ ಹೆಂಗಾಗುತ್ತೆ?
ಸರ್, ನೀವು ಸೀನಿಯರ್ ಮೋಸ್ಟ್ ಸರ್, ಹಾಗಾಗಿ ನಾವು ಬರ್ತೀವಿ.
ಸೀನಿಯರ್ ಇರ್ಬೋದು, ನೋ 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 ಸೀನಿಯರ್ ಇರ್ಬೋದು, ವಿಚಾರಗಳು ಕೂಡ ಕೆಲವು ಗೊತ್ತಿರುತ್ತೆ, ಸಂಪೂರ್ಣ ಗೊತ್ತಿರೋದಿಲ್ಲ ನಮಗೆ. ಆ ಮಾಹಿತಿಗಳು ಸಂಪೂರ್ಣವಾಗಿ ಇಲ್ಲದೆ ಇರುವಾಗ ನಾನು ಪ್ರತಿಕ್ರಿಯೆ ಮಾಡಿ ಅದಕ್ಕೆ ಮತ್ತೊಂದು ಅರ್ಥ ಬರುವಂಥ ರೀತಿಯಲ್ಲಿ ಮಾಡೋಕ್ಕೆ ತಯಾರಿಲ್ಲ ನಾನು.
ಪ್ರಣಬ್ ಮೊಹಂತಿ ಅವರು ಪ್ರಣಬ್ ಮೊಹಂತಿ ಅವರು.